ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ. ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರ ಜೀವನದಲ್ಲಿ ಬೇಡ ಬೇಡ ಅಂದರೂ ಸಹ ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟು ನಮ್ಮ ಶಾಂತಿ, ನೆಮ್ಮದಿ, ಸುಖವನ್ನು ನಾಶ ಮಾಡಿ ಅವಮಾನಗಳನ್ನು ತಂದಿರ್ತಕ್ಕಂತಹ 10 ವಿಚಾರಗಳ ಬಗ್ಗೆ ಇದೆ ಈ ವಿಡಿಯೋ. ಜನ 10. ನಿಮ್ಮನ್ನು ಸೋಲಿಸಲಾಗದವರು. ನಿಮ್ಮನ್ನು ಎಲ್ಲ ಥರದಲ್ಲೂ ಮಟ್ಟ ಹಾಕಬೇಕು, ನಿಮ್ಮನ್ನು ಸೋಲಿಸಬೇಕು, ನಿಮ್ಮನ್ನು ಯಾರೂ ಮಾತಾಡಿಸ್ಬಾರ್ದು, ಗೌರವ ಕೊಡಬಾರ್ದು ಅಂತಕ್ಕಂತಹ ಮನಸ್ಥಿತಿಯನ್ನು ಉಳ್ಳವರು ನಿಮ್ಮ ಸುತ್ತಲೂ ಇರ್ತಾರೆ, ನಿಮ್ಮ ಜೊತೆಗೇ ಇರ್ತಾರೆ. ಇವರು ಸದಾಕಾಲ ನಿಮ್ಮ ಬಗ್ಗೆ ಪಿತೂರಿಯನ್ನು ಮಾಡ್ತಾನೇ ಇರ್ತಾರೆ. ಅದರಿಂದ ಇಂಥವರ ಬಗ್ಗೆ ಸ್ವಲ್ಪ ಎಚ್ಚರ ಇರಲೇಬೇಕು. ಜನ 9. ಪೂರ್ವಾಗ್ರಹ ಪೀಡಿತರು. ನಿಮ್ಮ ಬಗ್ಗೆ ನಿಜವಾದ ಏನನ್ನು ತಿಳಿದುಕೊಳ್ಳದೆ ಮನಸ್ಸಲ್ಲೇ ಏನೇನೋ ಅಂದ್ಕೊಂಡು ಅವರಂಥವರು ಇವ್ರು ಇಂಥವರು ಅಂತ ಅವರಿವ್ರ ಮುಂದೆ ಮಾತಾಡೋದು, ಅವಮಾನ ಮಾಡ್ತಕ್ಕಂಥದ್ದು, ನಿಮ್ಮ ಚಾರಿತ್ರ್ಯ ವಧೆಯನ್ನು ಮಾಡಲಿಕ್ಕೆ ಕಾಯ್ದಿರ್ತಕ್ಕಂಥವ್ರು, ಸದಾಕಾಲ ಕುತ್ಸಿತ ಮನಸ್ಸುಳ್ಳವರು, ಇಂಥವ್ರ ಬಗ್ಗೆ ಎಚ್ಚರ. ಇನ್ನು ನಮ್ಮ ಸುತ್ತ ಇರ್ತಕ್ಕಂತಹ 8ನೇ ಥರ ಜನ ಯಾರಪ್ಪ ಅಂದರೆ ಅಹಂಕಾರಿಗಳು. ತಾವೇ ಶ್ರೇಷ್ಠರು, ಅವ್ರು ಅಂದ್ಕೊಂಡಿದ್ದ ಹಾಗೇನೆ ಎಲ್ಲರೂ ಕೇಳಬೇಕು, ಅವ್ರು ಹೇಳಿದ್ದೇನೆ ನಡಿಬೇಕು, ನಾವು ಮಾತ್ರ ಶ್ರೇಷ್ಠರು, ಗೌರವಕ್ಕೆ ಪಾತ್ರರಾಗ್ತಕ್ಕಂಥವ್ರು, ಬೇರೆಯವರಿಗೆ ಇದು ಯಾವ ಥರದನ್ನು ಸಿಕ್ಕಲೇಬಾರ್ದು ಅನ್ನುವಂತಹ ಮನಸ್ಥಿತಿಯವರು. ಬೇರೆಯವರಿಗೆ ಏನಾದರೂ ಅವ್ರಿಗಿಂತ ಹೆಚ್ಚಿನ ಗೌರವ ಸಿಕ್ತು ಅಂತ ಹೇಳಿದರೆ ಅದರಲ್ಲೇ ಅವಮಾನ ಆಯಿತು ಅಂತೇಳಿ ಹೇಳಿ ಜಗಳ ಕದನ ಮಾಡ್ತಕ್ಕಂಥವರು, ಅತ್ಯಂತ ಕೆಟ್ಟ ಮನಸ್ಥಿತಿಯ ಅಹಂಕಾರ ಉಳ್ತಕ್ಕಂತಹ ಜನರು. ಇವ್ರ ಬಗ್ಗೆನೂ ಸಹ ನಾವು ಎಚ್ಚರದಿಂದಿರಬೇಕು. ನಮ್ಮ ಸುತ್ತ ಇರ್ತಕ್ಕಂಥ 7ನೇ ವಿಧದ ಜನರು ಅಂತ ಹೇಳಿದ್ರೆ ಮತ್ಸರ ತುಂಬಿದವರು, ವಿಷಕಾರಿ ಯೋಚನೆಗಳನ್ನು, ಆಲೋಚನೆಗಳನ್ನು, ಮನಸ್ಸನ್ನು, ಬುದ್ಧಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಇವರು ನಿಮ್ಮ ಏಳಿಗೆಯನ್ನು ಯಾವತ್ತೂ ಸಹಿಸಲ್ಲ. ಅವರಿಗೆ ನಿಮ್ಮಿಂದ ಯಾವ ರೀತಿ ತೊಂದರೆ ಇಲ್ಲದೇ ಇದ್ದರೂ ಸಹ, ನಿಮ್ಮಿಂದ ಯಾವುದೇ ರೀತಿಯಂಥ ಆದಂತಹ ಅವಮಾನಗಳಾಗಲಿ ಇನ್ನು ಯಾವುದೇ ಥರದ ತೊಂದರೆಗಳು ಅವರಿಗೆ ಇಲ್ಲದೇ ಇದ್ದರೂ ಸಹ ಸದಾ ಕಾಲ ನಿಮ್ಮನ್ನು ಅತಿಯಾಗಿ ಮತ್ಸರದಿಂದ ನೋಡಿಕೊಂಡು ನಿಮ್ಮ ಏಳಿಗೆಯನ್ನು ಸಹಿಸದೆ ನಿಮ್ಮ ವಿರುದ್ಧವಾಗಿ ಸದಾ ಪಿತೂರಿ ಮಾಡ್ತಕ್ಕಂಥ ಜನರು. ಇನ್ನು 6ನೇ ವಿಧದ ಜನರು ಅಂದರೆ ಕಿವಿ ಕಚ್ಚೋರು. ಸದಾ ಕಾಲ ಬೇರೆಯವರು ಕಿವಿ ಕಚ್ಕೊಂಡೇ ಇರ್ತಾರೆ. ಅಂದರೆ ಬೇರೆಯವರ ಹತ್ರ ಪಿಸ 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 ಅಂತೇಳಿ ಹೇಳಿ ಕೆಟ್ಟ ಮಾತುಗಳನ್ನು ಇನ್ನೊಬ್ಬರ ಬಗ್ಗೆ ಪ್ರಚಾರ ಮಾಡ್ತಾನೇ ಇರ್ತಕ್ಕಂಥವ್ರು, ಚಾಡಿ ಹೇಳ್ತಾನೇ ಇರ್ತಕ್ಕಂಥವ್ರು. ಚಾಡಿ ಹೇಳದೇ ಇದ್ದರೆ ಇವರಿಗೆ ಜೀವನನೇ ಹೋಗಲ್ವೇನೋ ಅನ್ನುವ ರೀತಿಯಲ್ಲಿ ವರ್ತಿಸ್ತಕ್ಕಂಥವ್ರು. ಅವ್ರ ಮಾತುಗಳನ್ನು ಕೇಳೋಕ್ಕೆ ಒಂದು ಕಿವಿ ಸಿಕ್ಕಿದ್ರೆ ಸಾಕು, ತಕ್ಷಣ ಶುರು ಮಾಡ್ಕೊಂಡಿರ್ತಾರೆ. ಅವರಂಥವ್ರು, ಇವ್ರು ಇಂಥವ್ರು, ಅವ್ರ ಬಗ್ಗೆ ಇವ್ರು ಹೇಳಿದರು, ಇವ್ರ ಬಗ್ಗೆ ಇವ್ರು, ಅವ್ರು ಹಿಂಗೆ ಹೇಳಿದರು, ಅವ್ರು ಹಂಗೆ ಹೇಳಿದರು ಅಂತೇಳಿ ಹೇಳಿ ಕಿವಿ ಚುಚ್ತಾ ಅವ್ರ ಎದುರಿಗಿರೋರ ಮನಸ್ಸನ್ನು ಕೆಡಿಸ್ತಕ್ಕಂತಹ ವಿಷಯಗಳನ್ನು ಯಾವಾಗಲೂ ಪ್ರಚಾರ ಮಾಡ್ತಾ ಇರ್ತಾರೆ. ನಮ್ಮ ಸುತ್ತ ಇರೋರಲ್ಲಿ ಇಂಥವರೇ ಜಾಸ್ತಿ. ಅನಾವಶ್ಯಕವಾಗಿ ಚಾಡಿ ಹೇಳಿ ಸಂಬಂಧಗಳನ್ನು ಹಾಳು ಮಾಡ್ತಕ್ಕಂಥದ್ದು, ಸಂದರ್ಭಗಳನ್ನು ಹಾಳು ಮಾಡ್ತಕ್ಕಂಥದ್ದು, ಸಂತೋಷವನ್ನು ಹಾಳು ಮಾಡ್ತಕ್ಕಂಥದ್ದೇ ಇವ್ರ ಕೆಲಸ ಆಗಿರುತ್ತೆ. ಇನ್ನು ಐದನೇ ವಿಧದ ಜನರು ಹೆಂಗಿರ್ತಾರೆ ಅಂದರೆ ಹೊಂಡ ತೋಡುವವರು. ಪ್ರತಿ ಕ್ಷಣ ಬೇರೆಯವ್ರ ಮಾನಹಾನಿ ಮಾಡಲಿಕ್ಕೆ ಉಪಾಯಗಳನ್ನು ಮಾಡೋದು, ಅವ್ರು ಮಾಡೋ ಕೆಲಸಗಳನ್ನು ಹಾಳು ಮಾಡೋದು, ಬೇರೆಯವರಿಗೆ ಮಣ್ಣು ಮುಕ್ಕಿಸ್ಲಿಕ್ಕೆ ಪ್ರಯತ್ನ ಪಡೋದು, ಅವರಿಗೆ ಧನಹಾನಿ ಉಂಟಾಗುವ ಹಾಗೆ ಮಾಡೋದು, ಮಾನಹಾನಿ ಉಂಟಾಗುವ ಹಾಗೆ ಮಾಡೋದು. ಒಟ್ಟಿನಲ್ಲಿ ಬೇರೆಯವರಿಗೆ ಸದಾಕಾಲ ತೊಂದರೆಯನ್ನು ಮಾಡ್ತಾ ಇರ್ತಕ್ಕಂಥ ಜನರೇ ಇವರು. ಇನ್ನೊಬ್ಬರಿಗೆ ತೋಡಿದ ಹೊಂಡದಲ್ಲಿ ತಾವೇ ಬೀಳ್ತೀವಿ ಅನ್ನುವಂತಹ ಪ್ರಜ್ಞೆ ಇವರಿಗೆ ಇರೋದೇ ಇಲ್ಲ. ಇವರು ಸಹ ತುಂಬ ಅಪಾಯಕಾರಿ ಜನಗಳು. ನಾಲ್ಕನೇ ವಿಧದ ಜನರು ಅಂದರೆ ಊಸರವಳ್ಳಿಗಳ ಥರ ಬಣ್ಣ ಬದಲಾಯಿಸೋರು. ತಮ್ಮ ಲಾಭಕ್ಕಾಗಿ ನಿಷ್ಠೆ ಮತ್ತು ಸ್ವಭಾವವನ್ನು ಯಾವಾಗಲೂ ಬದಲಾಯಿಸ್ತಾನೇ ಇರ್ತಾರೆ. ನಮ್ಮ ಹತ್ರ ಏನೋ ಒಂಥರ ನಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ, ನಮ್ಮ ಜೊತೆಗೇ ಇರ್ತಾರೆ. ಸ್ವಲ್ಪ ಹೊತ್ತಿಗೆ ನೋಡಿದರೆ ಅವರಿಗೆ ಏನು ಅನಿಸುತ್ತೋ ಅಥವಾ ಅವ್ರದ್ದು ಉಪಾಯಗಳು ಏನಿರ್ತವೋ ತಕ್ಷಣಕ್ಕೆ ಅವರ ನಿಷ್ಠೆ ಬದಲಾಗಿರುತ್ತೆ, ಅವ್ರ ಸ್ವಭಾವನೂ ಬದಲಾಗಿರುತ್ತೆ. ನಮ್ಮ ವಿರೋಧಿಗಳ ಜೊತೆಗೆ ಸೇರಿಕೊಂಡು ಅವ್ರು ಇನ್ನೇನೇನೋ ಮಾಡ್ತಾ ಇರ್ತಾರೆ. ಅವರ ಲಾಭಕ್ಕೋಸ್ಕರವಾಗಿ ಸದಾ ಕಾಲ ಅವರು ಬದಲಾಗ್ತಾನೇ ಇರ್ತಾರೆ. ಅವರ ರೂಪ, ವರ್ತನೆಗಳನ್ನು, ಸ್ವಭಾವಗಳನ್ನು ಬದಲಾಯಿಸ್ತಾನೇ ಇರ್ತಕ್ಕಂಥ ಜನಗಳು. ಇವ್ರ ಜೊತೇಲಿ ಇದ್ಬಿಟ್ರೆ ಮಾನ ಮರ್ಯಾದೆ ಏನೂ ನಮಗೆ ಉಳಿಯೋದೇ ಇಲ್ಲ. ಮೂರನೇ ವಿಧದ ಜನರು ಅಂತ ಹೇಳಿದರೆ ತಮ್ಮ ಸ್ವಾರ್ಥಕ್ಕಾಗಿ ಕೆಲಸವನ್ನು ಮಾಡೋರು. ಏನೇ ಕೆಲಸ ಮಾಡಿದರೂ ಸಹ ತಮ್ಮ ಸ್ವಾರ್ಥ ಫುಲ್ಫಿಲ್ ಆಗಬೇಕು, ತಾವು ಎಣಿಸಿದಂತಹ ಲಾಭ ತಮಗೆ ಬರಲೇಬೇಕು, ಮಾಡೋ ಪ್ರತಿ ಕೆಲಸದಲ್ಲಿಯೂ ನಮಗೆ ಎಷ್ಟು ಲಾಭ ಸಿಗುತ್ತೆ, ಎಷ್ಟು ನಷ್ಟ ಆಗುತ್ತೆ ಅನ್ನೋದನ್ನು ಲೆಕ್ಕಾಚಾರ ಹಾಕಿಯೇ ಕೆಲಸ ಮಾಡ್ತಕ್ಕಂಥವ್ರು. ಪ್ರತಿಯೊಂದನ್ನು ಸ್ವಲಾಭಕ್ಕೋಸ್ಕರ ಮಾಡ್ತಕ್ಕಂಥ ಜನರು ಇವರು. ಇವರಿಂದ ಬೇರೆಯವರಿಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ನಾವು ಹೆಚ್ಚು ಮೋಸ ಹೋಗ್ತಕ್ಕಂತಹ ಒಂದು ವಿಧದ ಜನರು ಇದ್ದಾರೆ, ನಯವಂಚಕರು. ನಮ್ಮ ಜೊತೆ ಎಷ್ಟು ಚೆನ್ನಾಗಿರ್ತಾರಪ್ಪ ಅಂದರೆ ಜೀವಕ್ಕೆ ಜೀವ ಕೊಡ್ತಾರೆ ಏನೋ ಅನ್ನೋ ರೀತಿಯಲ್ಲಿ ಇರ್ತಾರೆ. ಆದರೆ ನಾವು ಆಚೆ ಹೋಗ್ತಿದ್ದಾಗೆ ಅಥವಾ ಕಣ್ಣಿಂದ ದೂರ ಹೋಗ್ತಿದ್ದ ಹಾಗೆಯೇ ನಮ್ಮ ವಿರುದ್ಧ ಎಷ್ಟು ಸಾಧ್ಯನೋ ಅಷ್ಟು ಪಿತೂರಿಯನ್ನು ಮಾಡ್ತಾರೆ, ನಮಗೆ ಕೆಟ್ಟದನ್ನೇ ಮಾಡ್ತಾರೆ. ಇಂತಹ ವಂಚಕರ ಮಾತುಗಳಿಗೆ ನಾವು ಯಾವತ್ತೂ ಮರಳಾಗಬಾರ್ದು. ಅವರನ್ನು ಪ್ರಾರಂಭದ ಹಂತದಲ್ಲಿಯೇ ಗುರುತು ಮಾಡಿ ದೂರ ಇಟ್ಬಿಡಬೇಕು. ನಮ್ಮ ಸುತ್ತ ಇರೋರಲ್ಲಿ ಅತಿ ವಿಚಿತ್ರವಾಗಿರ್ತಕ್ಕಂಥವ್ರು, ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂತಹ ಜನರು ಅಂತ ಹೇಳಿದರೆ ಈ ಮೊದಲನೇ ಕೆಟಗರಿಯ ವ್ಯಕ್ತಿಗಳು. ಕಾರಣ ಇಲ್ಲದೆ ದ್ವೇಷ ಮಾಡೋರು. ಯಾಕೆ ಅವ್ರ ಮೇಲೆ ಅವರು ಬೇರೆಯವ್ರನ್ನ ದ್ವೇಷ ಮಾಡ್ತಾರೆ ಅನ್ನೋದು ಅವರಿಗೆ ಗೊತ್ತೇ ಇರೋದಿಲ್ಲ. ಸುಖ ಸುಮ್ಮನೆ ಯಾರೋ ಏನೋ ಅಂದರು ಅಂತ ಅವ್ರ ಬಗ್ಗೆ ದ್ವೇಷ ಮಾಡ್ಕೊಳ್ಳೋದು, ಅವ್ರ ಬಗ್ಗೆ ಹಠ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ಅವರ ಚಾರಿತ್ರ್ಯ ವಧೆಗೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಅವ್ರ ಬಗ್ಗೆ ಕೆಟ್ಟದಾಗಿ ಇನ್ನೊಬ್ರ ಹತ್ರ ಹೇಳ್ತಕ್ಕಂಥದ್ದು, ಅವ್ರಿಗೆ ಯಾವುದೇ ಕಾರ್ಯಗಳಲ್ಲಿ ಅಥವಾ ವಿಶೇಷ ಸಂದರ್ಭಗಳಲ್ಲಿ ಅವ್ರಿಗೆ ಯಾವುದೇ ಥರದ ಅವಕಾಶಗಳು ಸಿಗದೆ ಇರೋ ಹಾಗೆ ಮಾಡ್ತಕ್ಕಂಥದ್ದು. ಈ ರೀತಿಯಲ್ಲಿ ವಿಚಿತ್ರವಾಗಿ ಇರ್ತಕ್ಕಂತಹ ಒಂದು ವಿಧದ ಜನರು ಇವರು. ಇವರಿಗೆ ದ್ವೇಷ ಮಾಡಲಿಕ್ಕೆ ಕಾರಣನೇ ಇರಲ್ಲ. ಆದರೆ ನಿಜವಾದ ದ್ವೇಷಿಗಳು ಶತ್ರುಗಳಿಗಿಂತಲೂ ಹೆಚ್ಚಾಗಿ ಇವರು ಕಾಡ್ತಕ್ಕಂಥ ಜನರು.
ಈ ಜನರು ಮಾತ್ರ ಬಹಳ ಅಪಾಯಕಾರಿ. ಇವರನ್ನು ಗುರುತಿಸೋದು ಕಷ್ಟ, ಜೀವನದಲ್ಲಿ ಇವರಿಂದ ತಪ್ಪಿಸ್ಕೊಳ್ಳೋದು ತುಂಬಾ ಕಷ್ಟ ಆಗಿರುತ್ತೆ. ಅನಾವಶ್ಯಕವಾಗಿ ನಾವು ಅವಮಾನಗಳನ್ನು ಇವರಿಂದ ಅನುಭವಿಸಬೇಕಾಗುತ್ತೆ. ಎಚ್ಚರ ಇರಬೇಕು. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ. ನಮಸ್ಕಾರ.